ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ನೋಡೋದಾದ್ರೆ ಸ್ವಪ್ನ ಮತ್ತೆ ಅಪ್ಪು ಅವರಮ್ಮ ಮೂರ್ ಜನನು ಸ್ವರಾಜ್ ಅವ್ರ ಮನೆ ಪೂಜೆಗೆ ಎಂಟ್ರಿ ಕೊಡ್ತಾ ಇರ್ತಾರೆ. ನೋಡಿದ್ರೆ ಅವರು ಪಾಸ್ ತಂದಿರಲ್ಲ, ಮರ್ತೋಗ್ಬಿಟ್ಟಿರ್ತಾರೆ. ಸ್ವಪ್ನನ ಕೇಳ್ತಾರೆ ಅವರಮ್ಮ, ಸ್ವಪ್ನ ಪಾಸ್ ತೆಗಿ ಅಂತ. ಪಾಸ ನೀನ್ ನನ್ ಕೈ ಕೊಟ್ಟಿಲ್ಲ ಅಮ್ಮ ಅಂತ ಸ್ವಪ್ನ ಹೇಳ್ತಾಳೆ. ನೋಡಿದ್ರೆ ಪಾಸ್ನ ಮರ್ತ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಪಾಸ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದಾರಲ್ಲ ಅಂತ ಟೆನ್ಷನ್ ಆಗಿರ್ತಾಳೆ ಕಾವ್ಯ. ಸ್ವಪ್ನ ಅವರಮ್ಮ ಕಾರೊಳಗೆ ಪಾಸ್ ಮರ್ತೋಗ್ಬಿಟ್ಟಿದೀವಪ್ಪ, ಪರವಾಗಿಲ್ಲ ಬಿಡು, ಏನು ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ನೀವು ಪಾಸ್ ಇಲ್ದಿರ ಒಳಗ್ ಹೋಗೋದಿಕ್ಕಾಗಲ್ಲ ಅಂತ ಡಿಮ್ಯಾಂಡ್ ಮಾಡ್ತಾ ಇರ್ತಾನೆ. ಏನಾಗಲ್ಲ ಬಿಡಪ್ಪ, ನಮ್ ರೇಂಜ್ ಏನು ಗೊತ್ತಾ, ನೀವೇನ್ ನಾಳೆ ಇರ್ತೀರಾ ನಾಡಿದ್ದು ಹೋಗ್ತೀರಾ, ನಾವ್ ಯಾವಾಗೂ ಇಲ್ಲೇ ಇರೋರೆ, ನಮಗ್ ಗೊತ್ತಿರೋ ಹೇಳ್ತಾರೆ. ಅಪ್ಪು ಹೋಗ್ಬಿಟ್ಟು ಅವ್ರ ಹತ್ರ ಜಗಳ ಆಡ್ತಾ ಇರ್ತಾಳೆ. ಎಲ್ಲರೂ ಅವ್ರನ್ನ ಹೊರ್ಗಡೆ ಕಳ್ಸೋದಿಕ್ಕೆ ತಳ್ತಾ ಇರ್ತಾರೆ ಅಪ್ಪುಗೆ. ಆ ಟೈಮಲ್ಲಿ ಕಾವ್ಯ ಬರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ನನಗೆ ಗೊತ್ತು ನೀವೆಂತವ್ರು ಅಂತ ಹೇಳ್ತಾ ಇರ್ತಾರೆ. ಹಾಗಲ್ಲ ಮೇಡಮ್, ನಿಮಗೆ ಗೊತ್ತು ಅಲ್ವಾ, ಪಾಸ್ ಇಲ್ದಿರೆ ಹೇಗೆ ಎಂಟ್ರಿ ಕೊಡ್ತಾರೆ, ಸರ್ ಬೈತಾರೆ ಅದಕ್ಕೆ ಮೇಡಮ್ ಅಂತ ಹೇಳಿ. ಇದೇನಾ ಪಾಸು, ತಗೊಳ್ಳಿ ಇಟ್ಕೊಳ್ಳಿ ಅವ್ರನ್ನ ಬಿಡಿ ಅಂತ ಕಳಿಸ್ತಾಳೆ ಕಾವ್ಯ. ಈ ಕಡೆ ಸ್ವರಾಜ್ ಕೇಳ್ತಾನೆ, ಯಾಕಲ್ಲಿ ಏನ್ ಗಲಾಟೆ ಆಗ್ತಿದೆ? ಇನ್ನೊಬ್ಬ ಸೆಕ್ಯೂರಿಟಿ ಹೇಳ್ತಾನೆ, ಅಲ್ಲಿ ಪಾಸ್ ಮರ್ತೋಗ್ ಬಂದಿದ್ದಾರೆ, ಆಗಾಗ ಜಗಳ ಆಗ್ತಿದೆ ಅಂತ. ಇಂಥ ಲೋ ಕ್ಯಾಸ್ಟ್ ಅವ್ರು ಬಂದ್ರೆ ಇದೇನೆ ಪ್ರಾಬ್ಲಮ್ಮು ಅಂತ ಸ್ವರಾಜ್ ಹೇಳ್ತಾ ಇರ್ತಾನೆ. ಈ ಕಡೆ ಕಾವ್ಯ ಪಾಸ್ ಕೊಟ್ಟಾಗ ಅವ್ರ ಅಮ್ಮಂಗ್ ತುಂಬಾ ಖುಷಿ ಆಗುತ್ತೆ. ನಮ್ಗೊಳ್ಳೆ ದೇವ್ರು ಬಂದಂಗ್ ಬಂದೆ ಕಾವ್ಯ ಅಂತ ಅವ್ರಮ್ಮ ಕಾವ್ಯಂಗೆ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ನಡಿಯಮ್ಮ ಇವಾಗ ಅಂತ ಅವ್ರ ಮೂರ್ ಜನನ ಕಳಿಸ್ತಾಳೆ. ಸರಿ ನೀವ್ ಹೋಗಿ ಅಂತ ಸ್ವಪ್ನ ಮತ್ತೆ ಅವ್ರಮ್ಮ ಇಬ್ರು ಒಳಗ್ ಹೋಗ್ತಾರೆ. ಅಪ್ಪು ಅಲ್ಲೇ ನಿಂತ್ಕೊಂಡ್ಬಿಡ್ತಾಳೆ ಅವ್ರ ಅಕ್ಕನ್ ಜೊತೆನೆ. ಇವನೇ ನೋಡು ನಿಮ್ ರಾಜ್ಕುಮಾರ ಅಂತ ಅವರಮ್ಮ ಸ್ವರಾಜ್ನ ತೋರಿಸ್ತಾ ಇರ್ತಾಳೆ ಸ್ವಪ್ನಾಗೆ. ಹೇಗಾದ್ರೂ ಮಾಡಿ ಇವಾಗ ನಿನ್ ಬುಟ್ಟಿಲ್ ಬೀಳಿಸ್ಕೊಬೇಕು ಸ್ವಪ್ನ ಅಂತ ಸ್ವಪ್ನ ಅವರಮ್ಮ ಹೇಳ್ತಾ ಇರ್ತಾಳೆ. ಅದ್ ಹೇಗಮ್ಮ ಆಗುತ್ತೆ, ಅವ್ರು ನೋಡಿದ್ರೆ ಅಷ್ಟ್ ರಿಚ್ ಇದಾರೆ, ನಾನ್ ನೋಡಿ ನಾನ್ ನೋಡಿದ್ರೆ ಕಮ್ಮಿ ತರ ಕಾಣಿಸ್ತಾ ಇದೀನಿ, ಅವ್ರು ನನಗ್ ಬೀಳ್ತಾರ ಅಂತ ಹೇಳ್ತಾ ಇರ್ತಾಳೆ. ಅದನ್ನೆಲ್ಲ ಏನು ತಲೆ ಕೆಡ್ಸ್ಕೋಬೇಡ, ನಾನು ಇದೀನಿ ತಾನೆ ಹೇಳ್ತಾ ಇರ್ತಾರೆ ಅವರಮ್ಮ. ನೀನ್ ಹೀಗೆ ನಡ್ಕೊಂಡ್ ಹೋಗ್ತಿರೋ ಅವ್ರು ನಿನ್ನ ನೋಡೇ ನೋಡ್ತಾರೆ ಅಂತ ಸ್ವಪ್ನನ ಕಳಿಸ್ತಾರೆ. ನೋಡಿದ್ರೆ ಸ್ವರಾಜ್ ಕಾಲಲ್ಲಿ ಮಾತಾಡ್ಕೊಂಡ್ ಬರ್ತಾ ಇರ್ತಾನೆ, ಸ್ವಪ್ನ ನೋಡೋದಿಲ್ಲ. ಈಗ ಸ್ವರಾಜ್ ಸ್ವಪ್ನನ ನೋಡ್ತಾನ ಅಥವಾ ಕಾವ್ಯ ಮತ್ತೆ ಸ್ವರಾಜ್ಗೆ ಎದುರಾಗ್ತಾಳ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.